Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. ಸೊ ಇವತ್ತು 9ನೇ ವರ್ಷದ wedding anniversary. So simple celebration. ನಾವೇನು ಪ್ರತಿ ವರ್ಷವೂ ಏನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಲ್ಲ, ಸಿಂಪಲ್. ಬಟ್ ಜಯರಾಜ್ ಅವರು ಅವರೇ ಅನ್ನೋದಷ್ಟೇ ಒಂದು ಖುಷಿ. ಪ್ರತಿ ವರ್ಷನೂ ಅವ್ರು ಇರ್ತಾನೆ ಇರಲಿಲ್ಲ. ಅವರ ಓನರ್ದು ಅವತ್ತೇ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಸೊ ಇವತ್ತೇ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ್ರಿಂದ ಪ್ರತಿ ವರ್ಷವೂ ಹೊರಟೋಗೋರು. ಇದೇ ಫಸ್ಟ್ ಟೈಮು ಅವರು ವೆಡ್ಡಿಂಗ್ ಆ್ಯನಿವರ್ಸರಿಲಿ ಅವರೇ. ಸೊ ಇನ್ನೂ ಎಲ್ಲಿಗೆ ಹೋಗ್ತೀವಿ ಅಂತ ಪ್ಲ್ಯಾನ್ ಇಲ್ಲ. ಬಟ್ ಬಿಳಿಗಿರಿ ರಂಗನ ಬೆಟ್ಟ ಹಾಗೆ ನಂಜನಗೂಡು ಅಂತ ಅಂದ್ಕೊಂಡಿದ್ದೀವಿ. ಆಲೆ 12:15 ಆಯ್ತಾ ಬಂತು. ಸೊ ಎಲ್ಲಿಗೆ ಹೋಗ್ತೀವಿ ಅಂತ ನೋಡೋಣ ಕರ್ಕೊಂಡೋದ್ಮೇಲೆ. ಆ್ಯನಿವರ್ಸರಿ ಸ್ಪೆಷಲ್ ಚೆನ್ನಾಗಿತ್ತು. ವೆಜಿಟೇಬಲ್ಸ್ ಬಿರಿಯಾನಿ ಮಾಡಿದೆ. ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ. ಹಾಗೆ ಅದ್ರ ಜೊತೆ ರಾಯ್ತ ಮತ್ತು ಜಾಮೂನ್ ಮಾಡಿದೆ. ಜಾಮೂನ್ ಹಿಂದಿನ ದಿನವೇ ಮಾಡಿಟ್ಟಿದ್ದೆ, ಯಾಕೆಂದರೆ ಚೆನ್ನಾಗಿ ನೆಂದಷ್ಟು ಜಾಮೂನ್ ತುಂಬಾ ರುಚಿಯಾಗಿರುತ್ತೆ ಅಂದ್ಬಿಟ್ಟು. ಸೊ ಜಾಮೂನು ಮತ್ತು ವೆಜಿಟೇಬಲ್ಸ್ ಬಿರಿಯಾನಿ ಹಾಗೆ ರಾಯ್ತ ತುಂಬಾ ಚೆನ್ನಾಗಿತ್ತು ಬೆಳಗಿನ ತಿಂಡಿ. ತಿಂಡಿ ಎಲ್ಲ ಕೊಟ್ಟು ಹಾಗೆ ಇಲ್ಲಿ ಪೂಜೆ ಮಾಡೋದಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದೆ. ನಮ್ಮನೆ ದೇವ್ರ ಮನೆ ಇಲ್ಲ, ಅದು ಅಲ್ಲದೆ ದೇವ್ರ ಮನೆ ಅಂದರೆ 3,500 4,000 ರೂಪಾಯಿ ಆಗುತ್ತೆ. ಸೊ ಬಾಡಿಗೆ ಮನೆಗಳಿಗೆ ಅಷ್ಟೊಂದೆಲ್ಲ ಕೊಟ್ಟು ಅದನ್ನೆಲ್ಲ ತೊಗೊಂಬರೋ ಅಷ್ಟೇನಿಲ್ಲ. ಸೊ ಅದಕ್ಕೋಸ್ಕರ ಇದನ್ನು ಪೂಜೆದು ಸ್ಟ್ಯಾಂಡ್ ಮಾಡಿಸಿದ್ದೆ. ಜಸ್ಟ್ 500 ಕೊಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ಸೊ ಪೂಜೆ ಎಲ್ಲ ಮಾಡಿ ನಾನು ಸಹ ತಿಂಡಿ ಎಲ್ಲ ತಿಂದು ಅಷ್ಟರಲ್ಲಿ ಜಯರಾಜ್ ಅವ್ರು ಕಾರ್ ತೊಗೊಂಬಂದಿದ್ರು, ಮಹೇಂದ್ರ ತಾರು. ಎಸ್ಪೆಷಲಿ ಜಯರಾಜ್ ಅವ್ರಿಗಂತೂ ತುಂಬಾ ಫೇವ್ರೆಟ್ ಕಾರ್ ಅಂತ ಹೇಳ್ಬೋದು. ಎಲ್ಲರೂ ಸಹ ಅಷ್ಟೇ ರೆಡಿಯಾಗಿ ಹೊರಟು.
ಪಪ್ಪ ಹಾಯ್ ಮಾಡಲಿ.
ರೂಪ ಅಂತ ಬಂದಿದೆ ನೋಡಿ. ರೂಪ.
ಯಾವುದು ಯಾವುದು?
ಬಾರು ಬೇಗ. ನಡೀರಿ. ಹಾಂ, ಹುಲಿ ಫೆದರ್ ನೋಡಿ ಎಷ್ಟು ಚೆನ್ನಾಗಿ ಇದು ಮಾಡೋರೆ. ನವಿಲ್ಗರಿ.
ಋತು ಎದ್ಬಿಟ್ಟ.
ಬಿಳಿಗಿರಿ ರಂಗನ ಬೆಟ್ಟಕ್ಕೂ ನಮಗೂ ಅವಿನಾಭಾವ ಸಂಬಂಧ ಅಂತ ಹೇಳ್ಬೋದು. ನಾವು ಮದುವೆ ಆದ ಮೊದಲನೇ ದಿನವೂ ಅಷ್ಟೇ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗಿದ್ದು. ನಮ್ಮ ಮದುವೆ ಸ್ಟೋರಿ ಹೇಳಬೇಕು ಅಂದರೆ ಮದುವೆ ಆಗಿದ್ದೇ ಒಂಥರ ವಿಚಿತ್ರ ಅನಿಸುತ್ತೆ. ಏಕೆಂದರೆ ನಾವು ಮುಡುಕ್ತೊರೆಯಲ್ಲಿ ಮದುವೆ ಆಗಿದ್ದು. ಜಯರಾಜ್ ಅವರು ಅವರ ಫ್ಯಾಮಿಲಿಗೆ ಹೇಳಿರಲಿಲ್ಲ, ಬಟ್ ನನ್ನ ಪರಿಚಯ ಎಲ್ರಿಗೂ ಮಾಡಿಸಿದರು. ಬಟ್ ಅವ್ರು ಯಾರಿಗೂ ಹೇಳಿರಲಿಲ್ಲ ನಮ್ಮ ಮದುವೆ ಆಗ್ತಿದ್ದೀವಿ ಅಂದ್ಬಿಟ್ಟು. ಸಡನ್ನಾಗಿ ಏನೋ ಯಾವುದೋ ಫಂಕ್ಷನ್ ಐತೆ ಬಾ ಅಂತ ಕರೆದುಬಿಟ್ಟು ಅವ್ರಿಗೆ ನಾನು ಮದುವೆ ಆಗ್ತಿದ್ದೀನಿ ಅಂದ್ಬಿಟ್ಟು ಶಾಕ್ ಕೊಟ್ಟಿದ್ದರು. ಅವರು ಸಿಕ್ಕಾಪಟ್ಟೆ ಗೋಳಾಡಿಕೊಂಡು ಅತ್ತು ಕರೆದು ಮದುವೆ ಮಾಡಿದರು. ಆಮೇಲೆ ನಾನೇ ನನ್ನ ಮದುವೆ ಬೇಡ, ನಾನು ಮದುವೆ ಆಗೋದಿಲ್ಲ ಅಂದ್ಬಿಟ್ಟು ಸಹ ಬಂದುಬಿಟ್ಟಿದ್ದೆ. ನಾನು ಮದುವೆ ಆಗೋದಿಲ್ಲ, ನಂಗೆ ಮದುವೆ ಬೇಡ ಅಂದ್ಬಿಟ್ಟು. ಬಟ್ ಫೈನಲಿ ಹಂಗಾಡಿ ಹಿಂಗಾಡಿ ಮದುವೆ ಆಯಿತು. ಸೊ 9 ವರ್ಷ ಆಯಿತು ನಮ್ಮ ಮದುವೆ ಆಗಿ. ಸುಮಾರು ಜನ ನಮ್ಮನ್ನು ಮದುವೆ ಆಗೋದು ಮೊದಲನೇ ಸಲ ಅವಳೆಲ್ಲಿರ್ತಾಳೆ, ಒಂದು ವಾರ ಇರ್ತಾಳೆ ಅಷ್ಟೇನೆ, ಗಂಡನ ಜೊತೆ ಸಂಸಾರ ಮಾಡಿಕೊಂಡು ಅವಳು ಇರಲ್ಲ, ಬಂದ್ಬಿಡ್ತಾಳೆ ಹಾಗೆ ಹೀಗೆ ಅಂತ ನಮ್ಮ ಅಮ್ಮನ ಹತ್ರ ತುಂಬ ಕೇವಲವಾಗೆಲ್ಲ ಮಾತಾಡಿದರು. ಬಟ್ ಅಂಥವ್ರ ಮುಂದೆ ನಾವು 9 ವರ್ಷ ಕಷ್ಟನೋ ಸುಖನೋ ಸುಮಾರು ಏಳು ಬೀಳುಗಳನ್ನ ನೋಡಿಕೊಂಡು ಜೀವನನ ಸಾಗಿಸ್ಕೊಂಡು ಬರ್ತಾಯಿದ್ದೀವಿ. ತುಂಬ ಚೆನ್ನಾಗಿದೆ ನಮ್ಮ ಸಂಸಾರ, ನಮಗೇನು ಕೊರತೆ ಇಲ್ಲ. ಭಗವಂತ ಕೆಲವೊಂದು ದುಡ್ಡು ಕಾಸಿಗೆ ಕೊರತೆ ಕೊಟ್ಟಿರ್ಬೋದೇ ಹೊರತು ಪ್ರೀತಿ ವಿಶ್ವಾಸ ಯಾವುದಕ್ಕೂ ಸಹ ಕೊರತೆ ಕೊಟ್ಟಿಲ್ಲ. ತುಂಬ ಚೆನ್ನಾಗಿದೆ ನಮ್ಮ ಸಂಸಾರ. ನಮ್ಮ ಸಂಸಾರದ ಮೇಲೆ ಯಾವುದೇ ಕಣ್ಣು ಬೀಳದೆ ಇರಲಿ. ಭಗವಂತ ನಮಗಿನ್ನೂ ನೂರಾರು ವರ್ಷ ನಮ್ಮ ಒಂದು ದಾಂಪತ್ಯ ಜೀವನ ತುಂಬ ಚೆನ್ನಾಗಿರಲಿ ಅಂತ ಆ ದೇವರಲ್ಲಿ ನಾನು ಬೇಡ್ಕೋತೀನಿ. ಸೊ ಹಾಗೆ ನಿಮ್ಮೆಲ್ಲರ ಆಶೀರ್ವಾದನೂ ಅಷ್ಟೇ ನಮ್ಮ ಮೇಲೆ, ನಮ್ಮ ಪುಟ್ಟ ಸಂಸಾರದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.
ಇಲ್ಲೇನೇನೋ ಫೋಟೋ ತೆಗ್ಸ್ಕೊಂಡಿದ್ದು ಅನ್ಕೋತೀನಿ
ಅಲ್ಲಿ ಮುಂದೆ
ನೋಡ್ರಿ.
ಎಲ್ಲ ಥರ ಚೆನ್ನಾಗಿದೆ.
ಅಲ್ಲಿ ಎಷ್ಟೊಂದವೆ ಗೊತ್ತಾ ನೋಡು.
ನಾನು ಸುಸು ಮಾಡಿದ್ರು ಹಂಗೆ ಇದೆ. ಬಡತನವೇ.
ಫೋಟೋ ಶೂಟ್ ಅಲ್ಲ ಯಾರು
ಎತ್ತೆ ನನ್ನ ಫೋನ್ಗಳು.
ಇವನೊಬ್ಬ ಎತ್ತೆ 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 ಫೋನ್ ಬರ್ತದೆ, ಫೋನ್ ಬರ್ತದೆ. ಅಡವಿ ಅಡವಿ ಸುಸ್ಥಿರ ಅರಣ್ಯ ಉತ್ಪನ್ನಗಳು ಅಡವಿ.
ರವಿ.
ಸರ್, ಇಲ್ಲ, ನಮ್ಮ ಇಲ್ಲಿ ಚಾಮರಾಜನಗರ, ಮೈಸೂರು ಇಲ್ಲೆಲ್ಲ ಚೆನ್ನಾಗಿ ಓಡುತ್ತೆ ಸರ್ ಅದು.
ಸ್ಕೂಲ್ ಇದೆಯಾ ಇಲ್ಲಿ?
ಮೊದಲು ವಿಜಯವಾಣಿ ಏನಿತ್ತು ಅದೇ ಲೆವೆಲ್ಗೆ ಓಡ್ತಾ ಇದೆ ಸರ್.
ಸ್ಕೂಲ್ ಇದೆ. ನಮ್ಮೂರ ಶಾಲೆ.
ನಾನು ಹಾಕ್ಸೀನಿ, ನನಗೆ ಡೀಟೇಲ್ ಕಳಿಸು ಅಂದರು.
ಇಲ್ಲಿ ಇಲ್ಲಿ ಚಕ್ಕೋತಣ್ಣಗಳು.
ಕಿತ್ಕೊಳಕ್
ಏ, ಅವರೇ ಮಾರ್ತಾವ್ರಲ್ಲ, ಇಲ್ಲೇ ಮಾರ್ತಾವ್ರ ನೋಡು,
ಸರಿ ಸರ್.
ಮಾಡ್ತೇನೆ.
ಮಾರ್ತಾರೆ.
ಈಗ ಕಳಿಸಿದ್ದೀನಿ ಬಾಸು, ಬೇಕಾದ್ರೆ ನೀವು ಒಂದು ಫೋನ್ ಮಾಡಿ. ಕನ್ನಡ ಪೇಪರ್ದಂತೂ ಹಾಕ್ಸ್ಕೊಡ್ತೀನಿ.
ಚಕ್ಕೋತ.
ಅಲ್ಲಿ ಚಕ್ಕೋದ ಕಾಣಿಸ್ತಾ ಇಲ್ಲ ಅಕ್ಕ, ವಿಡಿಯೋ ಮಾಡು.
ಏ, ಅದೇನೆ ವಾ ಚಕ್ಕೋತ.
ಸರಿ ಸರ್.
ಚಕ್ಕೋತ ಬೇಕೇ.
ಮಾರ್ತಿರೋದು.
ಇತ್ತ ಚೆಕ್ಕೋತ ಚೆಕ್ಕೋತ ಚೆಕ್ಕೋತ.
ಟೈಪ್ ಮಾಡಿದ್ದೀವಲ್ಲ ಅದ ಟೈಪ್, ಹಾಂ, ಟೈಪ್ ಮಾಡಿದ್ದೀವಲ್ಲ ಅದು ಪಬ್ಲಿಕ್ ಆಗ್ಬೇಕು.
ವಾವ್, ಇಲ್ಲೊಂದು ಮನೆ ನೋಡಲ್ಲ, ಮನೆ ಹೆಂಗೈತೆ. ವಾವ್.
ಹಾಂ.
ಇಲ್ಲಿ ನೋಡಿ ಮನೆ.
ಹಾಂ ಅಣ್ಣ, ಹಾಂ ಅಣ್ಣ.
ಚೆನ್ನಾಗೈತೆ.
ಊಟ ಮಾಡ್ಬಿಡ್ತೀರೇನ್ರು?
ಬೇಡ ಅಡೀರಿ, ಬರದೇ ಬಂದಿದ್ದೀವಿ.
ಮೊಟ್ಟೆ ಬೋಂಡ ಇಲ್ಲಿ ಅಲ್ಲ, ಇಲ್ಲಿ ತಿಂದುಬಿಟ್ಟು ಹೋಗ್ಬೋದು, ತೊಂದರೆ ಇಲ್ಲ ರಂಗಪ್ಪನ.
ಹೊಟ್ಟೆ ಹಸ್ತೈತಲ್ಲ ಪಾಪ.
ಪರವಾಗಿಲ್ಲ, ಬೇಡ ಅಡಿ, ಬರದೇ ಬಂದಿದ್ದೀವಿ. ಏನೋ ಒಂದು ಹೆಜ್ಜೆ ಮೇಲೆ ಹೋಗಿ ಬಂದ್ಬಿಟ್ಟು ಏನೋ. ಮರಿ ನಾನ್ ವೆಜ್ ಮಾಡ್ತೀರಾ? ವೆಜ್ ತಾನೇ?
ನಾನು ಇವನು ನಾನ್ ವೆಜ್ ಮಾಡಿ.
ಇವರು ತಾರುಗೂ ದೇವ್ರ ಗುಡ್ಡ ಬಿಡಿಸ್ತೀರಾ?
ಹ್ಞೂ, ಬಿಡಿಸ್ಬೇಕು.
ಋತುಗುವೆ?
ಗೊತ್ತಿಲ್ಲ.
ಋತುಗಿಲ್ಲ.
ಯಾಕೆ? ಫಸ್ಟ್ ಅವ್ರಿಗೆ ಮಾತ್ರನಾ?
ಫಸ್ಟ್ನೇ ಅವನಿಗೆ ಮಾತ್ರ, ಒಬ್ಬನು ಮಾತ್ರ.
ಅಯ್ಯೋ, ಈ ಗಂಡು ನೋಡ್ರೆ ಅಷ್ಟು ಕೊಳಕು.
ಬೇಡ, ಯಾಕೆ ಚೇಂಜ್ ಮಾಡ್ತೀನಿ ಅವನ್ನ?
ಹ್ಮ್.
ನಮ್ಮ ಸರ್ ಬರಲಿಲ್ಲ ಇವನು ಕಯ.
ಕಾಯ ಇದ್ಯಾಕ್ರಿ?
ಐಡಿಯಾ.
ಭಗವಂತ. ವಾ
ಎಲ್ಲ ಹೋಯ್ತೀನಿ, ಅದೆಲ್ಲ ಹೋಯ್ತೀನಿ.
ರಂಗ ಬಾರು ಪಾಂಡುರಂಗ ಬಾರು. Wow, super super super. We reach our destination. ಜಾಸ್ತಿ ಜನ ಇಲ್ಲ.
ಇನ್ನು ಮೇಲೆ ಹೋಗ್ಬೇಕೇನೆ?
ಅಂದ್ರೆ ಅದೇನ್ ಮಾಡ್ತಾನಿದ್ರು?
ಮರಿಯಾ.
ಇದೇ ರೀಸನ್ ನಂದೇ ಒಂದು ಐಡಿಯಾ ಅದ.
ಅದ್ಯಾರನ್ನೋ ಲವ್ ಮಾಡ್ತಿದ್ರಲ್ಲ ಇವರೇ ನೀವು.
ಇದೇ ರೀಸಲ್ಲಿ ನಂದೇ ಒಂದು ಐಡಿಯಾ.
ಟಚ್ ಮಾಡ್ಬೇಡ.
ಬಿಂದು ನಾವು ಅದು ಎಷ್ಟು ಸರಿ ಬಂದಿದ್ದಾನೆ ಇಲ್ಲಿ, ನಾವಿಬ್ಬರೇ.
ಹೌದಾ? ಓಕೆ.
ನಾವಿಬ್ಬರು ಬಂದು ಇಲ್ಲಿ ಡುಯೆಟ್ ಸಾಂಗ್ ಎಲ್ಲ ಆಡ್ತಾರೆ.
ಕರಿಘಟ್ಟಕ್ಕೆ ಹೋಗ್ಬೇಕು, ಕರಿಘಟ್ಟಕ್ಕೆ ಹೋಗಿದ್ದು ಒಂದ್ಸರಿ ಸಾದಾಗಿತ್ತ ಅಮ್ಮ.
ಹಿಂಗಿದ್ದ ಮಗನೇ ನೋಡೋ ಲೊಕೇಶನ್ ಲೇ.
ಇವು ನೋಡಲಿ.
ಇದೇನ್ರಿ ಇಲ್ಲಿವರೆಗೂ ಬಂದ್ಬಿಟ್ರಿ?
ಮತ್ತೆ ಇದು ನನ್ನ ಪರ್ಸ್ನಲ್ ಪಾಯಿಂಟ್.
ಕೋತಿ. ಹ್ಞೂ ಹ್ಞೂ.
ವಿಡಿಯೋ ಮಾಡೋಣ.
ಇದೇನಪ್ಪ ಇಷ್ಟ ಐತೆ ಅಂದ್ಬಿಟ್ಟೆ.
ಸ್ನ್ಯಾಪ್ ಹಾಕ್ಬೇಕು ಪಾಪ.
ಸ್ಥಳ ಸಂಘ ಇದ್ದಂಗೆ ಐತಲ್ಲ. ಏ, ಅದೇನಪ್ಪ, ಅದೆಂಥದ್ದು ಹೂವು ಅಂತಾರೆ ಏನ್ರಿ?
ಶಂಖ ಪುಷ್ಪ ಅಲ್ಲ ಮಗನೇ, ಏನೇನು ಶಂಖ. ಬಿಳಿಗಿರಿ ರಂಗನ ಬೆಟ್ಟಕ್ಕೆ ನಾವು ಹೋದಾಗ ಕ್ಲೋಸ್ ಆಗಿತ್ತು. 3:15 ಅಷ್ಟರಲ್ಲಿ ನಾವು ಹೋಗಿದ್ದು. 4 ಗಂಟೆಗೆ ಓಪನ್ ಇರುತ್ತೆ. ತುಂಬ ಚೆನ್ನಾಗಾಯಿತು ದೇವರ ದರ್ಶನ. ಅಂದರೆ ರಶ್ ಅಷ್ಟೊಂದು ಇರಲಿಲ್ಲ.
ಗೋವಿಂದ.
ಖಾಲಿ ಖಾಲಿ.
ನಮಸ್ಕಾರ ಬ್ರೋ.
ಸ್ವಾಮಿ ಗೋವಿಂದ.
ಇಬ್ಬರು 10-10 ರೂಪಾಯಿ ತಾಳಿ.
ಹಾಂ, ಆಯಿತು, ಬನ್ನಿ ಕೂತ್ಕೊ ಬನ್ನ ಬೋ.
ಗೋವಿಂದ ಗೋವಿಂದ.
ನಾನೊಂಥರ ತಗಡಿ ಥರ ಕಾಣಿಸ್ತಿದ್ದೆ ಬರುತ್ತ.
ಸ್ವಾಮಿ ಪರಮಾತ್ಮ. ವಾವ್.
ಏ ಇಲ್ಲಪ್ಪ.
ಏಯ್.
ಅಲ್ಲಿ ನೋಡು.
ಹೋಗಿ ಮಾಡ್ಕೊಡ್ತೀನಿ, ಹೋಗಿ ಬರೋಕ್ಕೆ.
ಏ ಕಳ್ಳಿ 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 ಕಳ್ಳಿ. ಬನ್ನಿ, ಅಲ್ಲಿಗೆ ಹೋಗೋಣ. ಇನ್ನೇನು ಡೋರ್ ಕೌಂಟ್.
ಇಲ್ಲಿ.
ಏನು ತಣ್ಣಗಾಗುತ್ತೆ ನೋಡು. ವಾವ್, ಎಷ್ಟು ತಣ್ಣಗಾಗ್ತಿದೆ ಅನ್ಬೇಡಿ.
ಹೇಳ್ಕೊ ಹಂಗೆ ಮೇಲಿಂದ ಕುಂಡ್ಲಿಂದ.
ತಗೊಳ್ಳೋ. ಹ್ಞೂ ಹ್ಞೂ.
ಒಂದು ಕೋತಿ ಗುರಾಯಿಸ್ತಿದ್ ನಾ ಕೋತಿ ರಕ್ತನ ತಿನ್ನ.
ನೀಟಾಗಿ ಹಾಕಿ ಎಳ್ದ್ಬಿಟ್ಟು ಬಿಡು, ಕೆಳಕಾಕ ಜುಟ್ಟ. ಚೆನ್ನಾಗಿ.
ಆ ಗಂಡಿಗೆ ಮಾಡೋ ಬದಲು.
ಅವನು ತಾನೇ ಗುಲಾಯಿಸ್ತಿದ್ದ.
ಇವಾಗ ನೋಡು.
ಮಕ್ಕಳ.
ಮನೆಗೆ ಹೋದ್ಮೇಲೆ ಕೊಡ್ತೀನಿ ಕೊಡು.
ಬಿಳಿಗಿರಿ ರಂಗನ ಬೆಟ್ಟದ ಪುರೋಹಿತರು ಸಹ ಜಯರಾಜ್ ಅವ್ರಿಗೆ ತುಂಬಾ ಪರಿಚಯ. ಅದರಿಂದ ದೇವರ ಬಲಭಾಗದಲ್ಲಿ ಹೂ ಇದ್ದಿದ್ದನ್ನು ಹಾರನ ತೆಗ್ದು ಹಾಕಿದ್ರು. ತುಂಬಾ ಖುಷಿ ಆಯಿತು ಅದೊಂಥರ. ಸೊ ದೇವರ ಬಲಭಾಗದಿಂದ ಹೂವು ಬಂತಲ್ಲ, ಅದು ತುಂಬಾ ಖುಷಿ ಆಯಿತು. ಇದು ಜಯರಾಜ್ ಅವ್ರು ಕೊಡಿಸಿದ ಮಣಿ ಸರ ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟಾಗಿದೆ. ನನ್ನ ಹತ್ರ ಅದು ಗೋಲ್ಡಲ್ಲಿತ್ತು ಅಮ್ಮ, 5 ಗ್ರಾಮ್ ಏನೋ ಇತ್ತು. ತುಂಬಾ ಕ್ಯೂಟಾಗಿತ್ತು, ಗ್ರೀನ್ ಕಲರ್ ಮಣಿ. ಡಾಲರ್ ಮಾಡಿಸ್ಬೇಕು ಅಂತ ಇದ್ದೆ, ಬಟ್ ಫೈನಲಿ ಅದೇನೋ ಕಾರಣಾಂತರಗಳಿಂದ ಅದನ್ನು ಫ್ಲೆಡ್ಜ್ ಮಾಡ್ದೆ, ಮತ್ತು ಅದನ್ನು ಬಿಡಿಸ್ಕೊಳ್ಳೋದಕ್ಕಾಗಲಿಲ್ಲ, ಹಾಗೆ ಬಿಟ್ಬಿಟ್ಟೆ. ಸೊ ತುಂಬ ಚೆನ್ನಾಗಿತ್ತು. ಪ್ರಸಾದನೂ ಅಷ್ಟೇ ತಿರುಪತಿ ಲಡ್ಡು ಥರನೇ ಇತ್ತು, ಬಟ್ ಅಷ್ಟೇ ಟೇಸ್ಟ್ ಇತ್ತು ಅಂತ ಹೇಳ್ಬೋದು. ಪ್ರಸಾದ ಎಲ್ಲ ತಿಂದ್ಕೊಂಡು ವ್ಯೂಸ್ ಮಾತ್ರ ತುಂಬಾ ಚೆನ್ನಾಗಿತ್ತು ಬಿಳಿಗಿರಿ ರಂಗನ ಬೆಟ್ಟದಲ್ಲಿ. ಎಸ್ಪೆಷಲಿ ಇನ್ನೂ ಸ್ವಲ್ಪ ಮಾರ್ನಿಂಗ್ ಬೇಗನೆ ಹೋಗಿದ್ದಿದ್ರೆ, ಮಾರ್ನಿಂಗು ಮತ್ತು ಸಂಜೆ ಈವ್ನಿಂಗ್ ಟೈಮಲ್ಲಿ ಹೋದರೆ ತುಂಬಾ ಚೆನ್ನಾಗಿರುತ್ತೆ ವೆದರು. ಸ್ವಲ್ಪ ಮಧ್ಯಾಹ್ನ ಆಗಿರೋದ್ರಿಂದ ಮೋಡ ಸ್ವಲ್ಪ ಎಲ್ಲ ಅಷ್ಟೊಂದು ಇದಾಗಿ ಕ್ಲೌಡ್ ಅಷ್ಟು ನೀಟಾಗಿ ಕಾಣಲಿಲ್ಲ, ಬಟ್ ತುಂಬಾ ಚೆನ್ನಾಗಿರುತ್ತೆ. ದರ್ಶನವೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಆ ಪ್ರಸಾದದ ವ್ಯವಸ್ಥೆನೂ ಸಹ ಇದೆ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ. ಮೇ ಬಿ 2 ಗಂಟೆವರೆಗೂ ಇರ್ಬೋದು ಅಂತ ಅನ್ಕೋತೀನಿ. ಅಥವಾ ಶನಿವಾರ ಈಗ ಅಷ್ಟೊಂದು ರಶ್ ಇರಲಿಲ್ಲ, ಬಟ್ ಇನ್ನು ಶ್ರಾವಣ ಭತ್ತ, ಇನ್ನು ಶ್ರಾವಣ ಸೀಸನಲ್ಲಿ ತುಂಬಾ ರಶ್ ಆಗುತ್ತೆ. ಹಾಗೆ ಶನಿವಾರ ತುಂಬಾ ರಶ್ ಆಗುತ್ತೆ. ಅಲ್ಲಿಂದ ನೆಕ್ಸ್ಟು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಕೆಳಗಡೆ ಬರ್ತಾನೆ ಒಂದು ವ್ಯೂ ಪಾಯಿಂಟ್ ಇದೆ, ಅಂದರೆ ಫೋಟೋ ಅದೆಲ್ಲ ತಕ್ಕೊಳ್ಳೋದಕ್ಕೆ. ಅಲ್ಲೂ ಸಹ ಅಷ್ಟೇ ಫೋಟೋ ಎಲ್ಲ ತಕ್ಕೊಂಡು ತುಂಬಾ ಎಂಜಾಯ್ ಮಾಡ್ದೋ ಆ ಬೆಟ್ಟದಲ್ಲಿ. ಆ ಬೆಟ್ಟದ ಸುತ್ತ ಅದು ಇದ್ರವರೆಗೂ ಹೋಗ್ಬೋದು ಫುಲ್ಲು. ಮುಂದೆನೂ ಸಹ ಪಾರ್ಕಿಂಗ್ ಇದೆ, ಮತ್ತು ಬೆಟ್ಟ ಹಿಂದೆ ಬಳಸ್ದಂಗೆ ಬಂದರೆ ಅಲ್ಲೂ ಸಹ ಪಾರ್ಕಿಂಗ್ ಇದೆ, ವೆಹಿಕಲ್ಗಳು ನಿಲ್ಲಿಸ್ಕೋಬೋದು. ಚೆನ್ನಾಗಿದೆ. ಒಳಗಡೆ ಊರೊಳಗಡೆ
ಅದರ ಆ್ಯಂಗಲ್ಗಳೇ ಬೇರೆ ಬೇರೆ.
ನಾ ಬೇರೆ ಹತ್ರದಿಂದ ಮಾಡ್ಬಿಟ್ಟಿದ್ದೆ ಒಂದ್ಸಲಿ ವಿಡಿಯೋ ಎಲ್ಲ. ನಾಳೇದು ವಿಡಿಯೋ.
ಏನಿವ್ರೆ ಆ್ಯಂಗಲ್ಗಳು ಬೇರೆ ಬೇರೆ.
ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನಾವು ಹೋಗ್ತೇನೆ ಒಂದು ಫುಲ್ಲು ಗ್ರಿಲ್ಡ್ ಚಿಕನನ್ನು ತೊಗೊಂಡೋಗಿದ್ದೆ. ಉಂಡೆ ಕೋಳಿ ಅಂತಾರಲ್ವ, ಉಂಡೆ ಕೋಳಿ ಅದನ್ನು ಮತ್ತು ಪ್ಲೈನ್ ಕುಷ್ಕ, ಮೊಟ್ಟೆ ಮತ್ತು ದಾಲ್ ಅದನ್ನೆಲ್ಲ ನಾವು ಇಲ್ಲಿಂದನೇ ಪಾರ್ಸೆಲ್ ಮಾಡಿಸ್ಕೊಂಡು ಹೋಗಿದ್ದು. ಅಲ್ಲೆಲ್ಲಾದರೂ ಓಪನ್ ಪ್ಲೇಸಲ್ಲಿ ಎಲ್ಲಾದರೂ ಕೂತ್ಕೊಂಡು ತಿನ್ನೋಣ ಅನ್ನೋದೇ ಪ್ಲ್ಯಾನ್ ಇದ್ದಿದ್ದು. ಬಟ್ ನಮ್ಗೆ ಐ ಬಿನಲ್ಲಿ ರೂಮ್ಗಳು ಸಿಕ್ದು. ಏಕೆ ಅಂದರೆ ಜಯರಾಜ್ ಅವ್ರಿಗೆ ಪರಿಚಯ ಇರೋದ್ರಿಂದ ಐ ಬಿನಲ್ಲಿ ರೂಮ್ ಆರಾಮಾಗಿ ಸಿಕ್ತು. ಸೊ I ಬಿನಲ್ಲೇ ತಿನ್ಕೊಂಡು ಹೋಗೋಣ, ಎಲ್ಲೇ ಬೇರೆ ಕಡೆ ಏನಕ್ಕೆ, ಐ ಬಿಲಾದರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಐ ಬಿಗೆ ಹೋದು. ಸೀಸನ್ನಲ್ಲಿ ಆದರೆ ಐ ಬಿಗಳಲ್ಲಿ ರೂಮ್ ಸಿಗೋದಿಲ್ಲ, ಮೊದಲೇ ಬುಕ್ ಮಾಡ್ಕೊಂಬರಬೇಕು. ಬಟ್ ಇವಾಗ ನಾನ್ ಸೀಸನ್, ಏನು ಸೀಸನ್ ಇಲ್ಲದೆ ಇರೋದ್ರಿಂದ ರೂಮ್ಗಳು ಆರಾಮಾಗಿ ಸಿಕ್ತು. ಐ ಬಿ ರೂಮ್ ಅಂತೂ ತುಂಬಾ ಚೆನ್ನಾಗಿದ್ದಾವೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡ್ತಿರ್ಬೋದು, ಹೋಗ್ತಾನೆ ಒಂದು ಚಿಕ್ಕ ಹಾಲ್ ಥರ ಸಿಗುತ್ತೆ, ಅಲ್ಲೊಂದು ಸೋಫಾ ಹಾಕಿದ್ದಾರೆ. ಹಾಗೆ ಇಲ್ಲಿ 5 ಸೀಟರ್ ಸೋಫಾ ಇದೆ, ಮತ್ತು ಎಕ್ಸ್ಟ್ರಾ 2 ಚೇರ್ಸು ಸಹ ಇದೆ. ಮತ್ತು ಇನ್ನೊಂದು ಏನು ಅಂದರೆ ಡ್ರೆಸ್ಸಿಂಗ್ ಟೇಬಲ್ ಆಗಿರ್ಬೋದು, ಮಂಚ ಆಗಿರ್ಬೋದು, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಮತ್ತು ಇನ್ನೊಂದು ಏನು ಅಂದರೆ ತುಂಬಾ ಇಷ್ಟ ಆಗಿದ್ದು ವಾಶ್ರೂಮು. ಒಬ್ಬ ಏನೋ ಒಂದು ಫ್ಯಾಮಿಲಿ ಆರಾಮಾಗಿ ಅಲ್ಲಿ ಸಂಸಾರ ಮಾಡ್ಬೋದು, ಅಷ್ಟು ದೊಡ್ಡದಾದಂಥ ರೂಮಲ್ಲಿ ವಾಶ್ರೂಮನ್ನು ಮಾಡಿದ್ದಾರೆ. ಗೀಝರ್ ಇದೆ. ಇದು ಅಷ್ಟೇ, ಏನೋ ವೆಸ್ಟರ್ನ್ ಆಗಿರ್ಬೋದು ಮತ್ತು ಇಂಡಿಯನ್ ಟಾಯ್ಲೆಟ್ ಎರಡೂ ಸಹ ಇದೆ. ತುಂಬಾ ಚೆನ್ನಾಗಿತ್ತು ಐ ಬಿ. ಓಪನ್ ಪ್ಲೇಸಲ್ಲಾದರೆ ನಮಗೆ ವಾಶ್ರೂಮ್ಗಳು ಅದು ಇದಕ್ಕೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗೋದೇನೋ, ಬಟ್ ನಮ್ಗೆ ಐ ಬಿನಲ್ಲಿ ರೂಮ್ ಸಿಕ್ಕಿದ್ದು ತುಂಬಾ ಖುಷಿಯಾಯಿತು, ತುಂಬಾ ಚೆನ್ನಾಗಿತ್ತು. ಜಯರಾಜ್ ಅವರೆಲ್ಲ ರೆಡಿ ಮಾಡಿ ಇಡ್ತಾ ಇದ್ದಾರೆ. Because ನನಗೆ ಸೀರೆನ ಉಟ್ಕೊಂಡಿದ್ರಿಂದ ಸೀರೆ ಸ್ವಲ್ಪ ಕ್ಯಾರಿ ಮಾಡೋಕ್ಕೆ ನಂಗೆ ಭಾರಿ ಹಿಂಸೆ. ಡ್ರೆಸ್ಗಳಾದರೆ ನನಗೇನೋ ಆರಾಮಾಗಿ ಅನಿಸುತ್ತೆ, ಬಟ್ ಇದಾದರೆ ಸ್ಯಾರಿಗಳಾದರೆ ಮೇಂಟೈನ್ ಮಾಡೋದು ಭಾರಿ ಕಷ್ಟ. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ. ಈವನ್ ಎ ಸಿನೂ ಸಹ ಇದೆ, ಫ್ಯಾನು ಸಹ ಇದೆ, ಚೆನ್ನಾಗಿದೆ ಐ ಬಿನಲ್ಲಿ. ಬಟ್ ನಮಗೆ ಉಳ್ಕೊಳ್ಳೋದಕ್ಕೂ ಅವಕಾಶ ಇತ್ತು, ಅಂದರೆ ನಾವು ಉಳ್ಕೋತೀವಿ ಎಂದಿದ್ರೆ ಆರಾಮಾಗಿ ಉಳ್ಕೋಬೋದಿತ್ತು ಅವತ್ತು. ಬಟ್ ನಮಗೆ ಪ್ಲ್ಯಾನ್ ಇರಲಿಲ್ಲ, ನಾವು ಐ ಬಿನಲ್ಲೆಲ್ಲ ಹೋಗ್ತೀವಿ ಅನ್ನೋ ಪ್ಲ್ಯಾನೇ ಇರಲಿಲ್ಲ. ಹೋಗ್ತೀವಿ ಅಂದಿದ್ರೆ ಆರಾಮಾಗಿ ಇನ್ನೊಂದು ಪೇರ್ ಎಕ್ಸ್ಟ್ರಾ ಡ್ರೆಸ್ ಎಲ್ಲ ತೊಗೊಂಡೋಗಿ ಆರಾಮಾಗಿ ಒಂದಿನ ಸ್ಟೇ ಮಾಡ್ಕೊಂಬರ್ಬೋದಿತ್ತು. ಇವಾಗಂತೂ ತುಂಬಾ ಚೆನ್ನಾಗಿದೆ ವೆದರು. ಕೋಲ್ಡ್ ಇರೋದ್ರಿಂದ ಎಷ್ಟು ಚೆನ್ನಾಗಿದೆ ಅಂದರೆ ಊಟಿ, ಸ್ವಲ್ಪ ಊಟಿ ಥರನೇ ಫೀಲ್ ಆಗುತ್ತೆ, ಅಷ್ಟು ಕೋಲ್ಡ್ ಇದೆ.
ಆಯ್ತು ಅನ್ಕೊಡ್ಬೇಕಂದ.
ತಿನ್ಬಿಟ್ಟು ನನ್ನ ಮೇಲೆ ನಿಧಾನ ತಿನ್ನು. ಇಲ್ಲ ಕಿತ್ಕೊಳ್ಳ. ನಿಧಾನ ತಿನ್ನ ಮಗನ.
ಏನು ಕೋಳಿ ರೀ ಇದು?
ಅರ್ಜೆಂಟ್ ಏನಿಲ್ಲ.
ನಿಧಾನಕ್ಕೆ ಊಟ ಮಾಡ್ಕೊಂಡು ನಿಧಾನಕ್ಕೆ ಹೋಗೋಣ. ಅಪ್ಪ ಅಲ್ಲಿ ಇದು ಅವನಿಗೆ ಏನಕ್ಕೆ ಹಾಕ್ತೀಯ ಬಿಡು, ಬೇಡ.
ಅಯ್ಯೋ, ತಿಂತಾನಂತೆ ಕಣವ. ಸಾಕು ಸಾಕು. ಹಾಕೋಕೆ ಹಾಕೋದ.
ಅವತಾರ ಪುರುಷ ನಮ್ಮವ್ವ.
ನೋಡಿ ಬಿಂದು ಚೂರು.
ನಮ್ಮ ತಾರ ಅಂದ್ರೆ ಬಿದ್ರು ಬಿದ್ದಿರ್ಲಿಲ್ಲ.
ಸಪ್ಪಿ
ಆಮೇಲೆ ಹುಡ್ಕೊಂಡು ಹಾಕೊಂಡೆ ಅಲ್ವಾ ಮಗ್ನೆ?
ಏನು ಮಾಡ್ತೀಯವ್ವ ಇದನ್ನ? ಏನು ಮಾಡ್ತೀಯ ಜಾಣ ಮರಿ?
ಹಾಕೋ.
ಸಾಕು, ಹಿಂಗೆ ಕೊಡ್ತೀನಿ ತಗೋ, ಕುಡ್ಕೋ ಕುಡಿ.
ಕವರ್ ಹಿಡ್ಕೊ.
ಅಯ್ಯೋ, ಇಲ್ಲಿ ಕೂತ್ಕೊತೀನಿ ಬಿಡಿ.
ಬಾಗ್ಲಾಕೋತಾರು ಕುಡ್ದ್ಬಿಟ್ಟು ಕೊಡಲೇ. ಪ್ರವಾಸಿ ಮಂದಿರ.
ಕೀ ಬೇಕು ಅನ್ಸುತ್ತೆ. ಇವರೇ ಬನ್ನಿ ಇಲ್ಲಿ, ನಾವೇ ಇಟ್ಟಿರೋದು, ಹಾಕೋತೀವಿ ಆಮೇಲೆ.
ಮೇಲ್ಗಡೆನೂ ರೂಮ್ಗಳವೆ.
ರೀ, ಇವತ್ತು ನಮ್ಮ ಆನಿವರ್ಸರಿ ಅಲ್ವಾ? ಏನ್ ತಂದ್ಕೊಡ್ತೀರಾ?
ಫುಲ್ ಬಾಟ್ಲಿ ಎಣ್ಣೆ, ಒಂದು ಕೆಜಿ ಬಾಳೆ.
ಬೇಕಿಲ್ಲ.
ಇಳಿಯ.
ಹಿಂಗೆ.
ಅಲ್ಲಿಂದ ಹೋಗಿ ಬಾ.
ತಾರ್ನ ಸೈಡ್ ಹೆಸರನ್ನ ತಾರು ಆಸೆ, ತಾರ್ ಆಸೆ. ನೆಕ್ಸ್ಟ್ ಯಾವ ಗಾಡಿ ಆಸೆ?
ರಾಜಮ್ಮನ ಮನೇಲಿ ಪಾಪ ಉಣ್ಕೊಂಡು ತಿನ್ಕೊಂಡು.
ಏ, ಒಬ್ಬೊಬ್ರು ಇಬ್ಬರು ಬಂದ್ರೆ ಆರಾಮಾಗಿರ್ಬೋದು ಕಣೆ.
ರಿಟರ್ನ್ ನಾವು ಬಂದಾಗ ಆಲ್ರೆಡಿ 6:30 ಆಗಿತ್ತು. ಅಲ್ಲಿಂದ ಅಲ್ಲಿ ಹೊರಟಾಗ. ಸೊ ಅಲ್ಲಿಂದ ಬಂದು ಸರ್ಪ್ರೈಸ್ ಪ್ಲ್ಯಾನ್ ಅನ್ಬೋದು ಬಿಂದುದು. ಅವಳು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವಳು ಕೇಕೆಲ್ಲ ಆರ್ಡ್ರ್ ಕೊಟ್ಟಿದ್ದಾಳೆ ಅಂದ್ಬಿಟ್ಟು. ಸೊ ಇದೇ ಡ್ರೆಸ್ ವೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅಮ್ಮನ ಸೀರೆ ಉಟ್ಕೊಳ್ಳೋಂಗಾಯಿತು, ಅಮ್ಮನ ಆಶೀರ್ವಾದನೂ ಸಿಕ್ದಂಗಾಯಿತು. ಸೊ ಕೇಕ್ ತುಂಬಾ ಚೆನ್ನಾಗಿತ್ತು, ತುಂಬ ಬ್ಯೂಟಿಫುಲ್ ಆಗಿತ್ತು ಕೇಕು. ಸೊ ಕೇಕ್ ಆರ್ಡ್ರ್ ಕೊಟ್ಟಿದ್ದರು, ಅದು ಎಕ್ಸ್ಟ್ರಾ ಸ್ಪೇರ್ ಅದರ ಒಂದು ಮೇಲ್ಗಡೆ ಡೆಕೋರೇಷನ್ಸ್ ಎಲ್ಲ ಬೇರೆ ಬೇರೆ ಕೊಟ್ಟಿದ್ದರು. ಸೊ ಅದನ್ನೆಲ್ಲ ಡೆಕೋರೇಷನ್ ಮಾಡ್ತಿದ್ದಾಳೆ. ತುಂಬ ಬ್ಯೂಟಿಫುಲ್ ಆಗಿದೆ ಕೇಕ್ ಮಾತ್ರ.
ನೈಸ್.
ಎಲ್ಲಿ ಮಾಡ್ತೀಯ?
ಜಯರಾಜ್ ಅವರೆಲ್ಲ ಹೋಗಿದ್ರು, ಅವರು ಸಹ ಬಂದರು. ಹಾಗೆ ಮಕ್ಕಳು ಎಲ್ಲ ರೆಡಿಯಾಗಿದ್ದರು ಕೇಕ್ ಕಟ್ ಮಾಡೋಣ ಅಂತ. ಮತ್ತು ಇನ್ನೊಂದು ಏನು ಖುಷಿ ಅಂದರೆ, ನಾವು ಫ್ಯಾಮಿಲಿದೆಲ್ಲ ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ. ಎಲ್ಲರೂ ವೀಡಿಯೋ ಕಾಲಲ್ಲಿ ಅವರೆಲ್ಲರೂ ನಮ್ಮ ಜೊತೆ ಇದ್ದಂಗೆ ಫೀಲ್ ಆಗುತ್ತೆ. ಅದಕ್ಕೆ ಬಿಂದುನ ವೀಡಿಯೋ ಕಾಲ್ ಮಾಡೆ ಬಿಂದು ಅಂದ್ಬಿಟ್ಟು ನಾ ಅವಳ ಫೋನ್ನ ವೀಡಿಯೋ ಕಾಲ್ ಮಾಡೋಕ್ಕೆ ಕೊಟ್ಟು ನಂದು ರೆಕಾರ್ಡ್ ಮಾಡೋದಕ್ಕೆ ಹೇಳಿದೆ. ಒಂಥರ ನನ್ನ ಫ್ಯಾಮಿಲಿ ಇವಾಗ ಅಮ್ಮ ಇಲ್ಲ ಅನ್ನೋ ಫೀಲ್ ತುಂಬಾ ಕಾಡ್ತಿದ್ರು, ಫ್ಯಾಮಿಲಿ ಎಲ್ಲರೂ ನಮ್ಮ ಜೊತೇಲಿ ಅವರೇ ಅನ್ನೋ ಥರ ಫೀಲ್ ಆಗುತ್ತೆ. ಪ್ರತಿ ಸಲ ವಾರಕ್ಕೊಂದ್ಸಲಿನಾದರೂ ಅಟ್ಲೀಸ್ಟ್ ಗ್ರೂಪ್ ಕಾಲ್ ಮಾಡ್ತೀವಿ, ಎಲ್ರೂ ಮುಖ ನೋಡ್ಬೋದು. ಹೋಗಿ ಮಾತಾಡೋದಕ್ಕಾಗಿಲ್ಲ ಅಂದ್ರೂ ಎಲ್ಲರ ಜೊತೆ ಒಂಥರ ಖುಷಿಯಾಗಿ ಕಾಲ ಕಳೀತಿರೋದು ತುಂಬಾ ಒಂಥರ ಏನೋ ಒಂಥರ ಫೀಲ್ ಆಗ್ತಿರುತ್ತೆ. ಅಮ್ಮ ಇಲ್ಲ ಅನ್ನೋ ಕೊರಗೆ ಕೆಲವೊಂದು ಸಲ ಮರ್ತೋಗುತ್ತೆ, ಅವರೆಲ್ಲರೂ ನಮ್ಮ ಜೊತೆ ಇದ್ದಾರೆ ಅನ್ನೋ ಥರ. ಸೊ ಅದೊಂದೇ ಖುಷಿ. ಪ್ರತಿ ವರ್ಷವೂ ಆ್ಯನಿವರ್ಸರಿ ಬರೋದು, ಪ್ರತಿ ವರ್ಷವೂ ಕೇಕ್ ಕಟ್ ಮಾಡ್ತಿದ್ವೇನೋ, ಬಟ್ ಆದರೆ ಯಾರೂ ಇರಲಿಲ್ಲ, ನಮ್ಮವರು ಅಂತ ಯಾರೂ ಇರಲಿಲ್ಲ. ಬಟ್ ಫಸ್ಟ್ ಟೈಮು ನಮ್ಮ ಫ್ಯಾಮಿಲಿ ಎಲ್ಲರ ಮುಂದೆನೂ ಕೇಕ್ ಕಟ್ ಮಾಡಿದ್ದು ಇನ್ನೂ ಖುಷಿ ಆಯಿತು. ತುಂಬಾ ಚೆನ್ನಾಗಿತ್ತು ನಮ್ಮ ಒಂದು 9ನೇ ವರ್ಷದ ಆ್ಯನಿವರ್ಸರಿ. ನಾವು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಎಲ್ಲ ಈಗೆಲ್ಲ ಹಾಳು ಆಗುತ್ತೆ, ಓಲ್ಡ್ ಡೇ ಈ ಥರ ಖುಷಿಯಾಗಿ ಕಳಿತೀವಿ ಅಂತಲೇ ನಾನು ಅಂದ್ಕೊಂಡಿರಲಿಲ್ಲ. ತುಂಬಾ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ನನ್ನ ಫ್ಯಾಮಿಲಿ ಜೊತೆ ಕೇಕ್ ಕಟ್ ಮಾಡಿದ್ದು ತುಂಬಾ ಖುಷಿ ಕೊಡ್ತು.
ತಾರು ಕೊಡಪ್ಪ.
ಯಾರು ಅಲ್ಲ ಅಂತವ್ರೆ?
ಏ, ಅವನು ಕೊಡೆ.
ಕೋನಿಕ ವಿಶ್ ಮಾಡ್ತಾಳೆ ಹ್ಯಾಪಿ ಆನಿವರ್ಸರಿ ಅಂತ.
Thank you Bindu, thank you so much. ಬೆಳಿಗ್ಗೆ ಮನೇಲೇ ಟಿಫನ್ ಮಾಡಿದ್ದೆ. ಸೊ ಮಧ್ಯಾಹ್ನ ಅಲ್ಲಿ ತಿಂದು ಐಬಿನಲ್ಲಿ, ಹಾಗೆ ಸಂಜೆ ಇನ್ನೂ ಸ್ವಲ್ಪ ಬಾತು, ಮತ್ತು ಅಲ್ಲೇ ಸ್ವಲ್ಪ ರೈಸ್ ಎಲ್ಲ ತಂದಿದ್ವಲ್ಲ ಅದೆಲ್ಲ ಇತ್ತು. ಹಾಗೆ ಸ್ವಲ್ಪ ಚಿಕನ್ ಗ್ರೇವಿ ತೊಗೊಂಬಂದಿದ್ರು. ಭಾತೆಲ್ಲ ಇತ್ತಲ್ವ, ಸೊ ಕೇಕೆಲ್ಲ ತಿಂದಿದ್ದು ಇನ್ನೂ ಸ್ವಲ್ಪ ಹೊಟ್ಟೆಲಿ ಹಾಗೆ ಇದ್ದಂಗಿತ್ತು. ಸ್ವಲ್ಪ ಸ್ವಲ್ಪ ಎಲ್ಲ ತಿನ್ನೋಣ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಎಲ್ಲ ಹಾಕ್ಕೊಂಡು ತಿಂದ್ಕೊಂಡು, ಹಾಗೆ ಜಾಮೂನು ಸಹ ಇತ್ತು. ಸೊ ಎಲ್ಲರೂ ಆರಾಮಾಗಿ ಊಟ ಮಾಡಿ ಮಲ್ಕೊಂಡು, ಸೊ ತುಂಬಾ ಚೆನ್ನಾಗಿತ್ತು ಓಲ್ಡ್ ಡೇ. ಸೊ ಹೋಗಿ ಬರ್ತೀನಿ, ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. Thanks for watching, bye.